ಕಾರ್ಯಕ್ರಮದಲ್ಲಿ ಮಾತನಾಡಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ತಾಲೂಕಿನಲ್ಲಿ ಮೂರು ಉರ್ದು ಶಾಲೆಗಳಿದ್ದರೂ ಮಕ್ಕಳ ದಾಖಲಾತಿ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಪ್ರತಿ ವರ್ಷ ಒಂದೊಂದು ಶಾಲೆ ಮುಚ್ಚುವ ಪರಿಸ್ಥಿತಿ ಎದುರಾಗುತ್ತಿರುವುದು ದುಃಖಕರ ಸಂಗತಿ. ಇಂತಹ ಸಂಕಷ್ಟದ ನಡುವೆಯೂ ನಾಸೀರ್ ಅವರು ತಮ್ಮ ವೈಯಕ್ತಿಕ ಕಷ್ಟಗಳನ್ನು ಶಾಲೆಯ ಕಷ್ಟಗಳೆಂದು ಭಾವಿಸಿ ಸಮರ್ಪಿತ ಸೇವೆ ಸಲ್ಲಿಸಿರುವುದು ಶ್ಲಾಘನೀಯ. ಅವರ ಹೋರಾಟ ಶಾಲೆಯ ಉಳಿವಿಗೆ ಮಾದರಿಯಾಗಿದೆ ಎಂದರು. ಇನ್ನು ನಾಸೀರ್ ಮಾತನಾಡಿ, ಪೋಷಕರು ಐದು ಬಾರಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ನನ್ನ ಮೇಲೆ ಅವರ ವಿಶ್ವಾಸದ ಸಂಕೇತ. ಆದರೆ ಕೆಲವರು ತಮ್ಮ ಮಕ್ಕಳನ್ನು ಶಾಲೆಗೆ ದಾಖಲಿಸುವಲ್ಲಿ ನಿರ್ಲಕ್ಷ್ಯ ತೋರಿಸುತ್ತಿರುವುದು ನೋವುಂಟು ಮಾಡುತ್ತದೆ. ಮನೆಯಲ್ಲೆಲ್ಲ ಸೌಲಭ್ಯಗಳನ್ನು ನೀಡುತ್ತಾ ಮಕ್ಕಳಿಗೆ ಸರಿಯಾದ ಶಿಕ್ಷಣ ನೀಡದಿರುವುದು ವಿಷಾದನೀಯ. ಸರ್ಕಾರದಿಂದ ಎಲ್ಲ ರೀತಿಯ ಸೌಲಭ್ಯಗಳು ಸಿಗುತ್ತಿದ್ದರೂ ನಮ್ಮ ಸಮುದಾಯದವರು ಅದನ್ನು ಸಂಪೂರ್ಣವಾಗಿ ಉಪಯೋಗಿಸಿಕೊಳ್ಳುತ್ತಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು.
ಕೊಟ್ಟಿದ್ದು ಸುಮಾರು ಐದು ಬಾರಿ ಅಂದರೆ ಅದು ಒಂದು ಮಾಮೂಲಿ ಅಲ್ಲ. ಈ ಒಂದು ಅಧ್ಯಕ್ಷ ಒಂದು ಸ್ಥಾನ ಇದೆಯಲ್ಲ, ಈ ಸ್ಥಾನ ದೊಡ್ಡದಲ್ಲ. ಈ ಅಧ್ಯಕ್ಷ ಒಂದು ಸ್ಥಾನ ಇದೆಯಲ್ಲ, ಅದೇನು ದೊಡ್ಡದಲ್ಲ. ಅಂದು ಅದನ್ನು ಆ ಜವಾಬ್ದಾರಿ ವಹಿಸ್ತಿರಲ್ಲ, ಅದು ತುಂಬಾ ದೊಡ್ಡ ಕೆಲಸ ಅದು. ಯಾಕಂದ್ರೆ ಒಂದು ಐದು ಬಾರಿ ನನ್ನನ್ನು ನೀವೆಲ್ಲ ಪೋಷಕರು ನನಗೆ ಮುಂದೆ ಕಳಿಸಿ ನೀವೇ ಒಂದು ಅಧ್ಯಕ್ಷತೆ ಒಂದು ವಹಿಸಿ ಅಂತ ನನಗೆ ಮುಂದೆ ಬಿಟ್ಟಿದ್ರಿ. ನಾನು ನನ್ನ ಜವಾಬ್ದಾರಿ ಏನಿದೆ ನಾನು ಮಾಡ್ಕೊಂಡು ಬಂದಿದ್ದೀನಿ, ಇನ್ನು ಮುಂದಕ್ಕೂ ಮಾಡ್ತೀನಿ. ನಮ್ಮ ಮಕ್ಕಳನ್ನ ನಮ್ಮ ಪೋಷಕರಲ್ಲಿ ಒಂದೇ ಮನವಿ ಮಾಡೋದು, ನಾನಾಗ್ಲಿ ಇನ್ನೊಬ್ಬರಾಗ್ಲಿ ಇನ್ನೊಬ್ಬರಾಗ್ಲಿ ಏನು ಅಧ್ಯಕ್ಷ ಅಧ್ಯಕ್ಷರಾಗಬೇಕು ಸದಸ್ಯರಾಗಬೇಕು ಅಂದರೆ ನಾವು ನಮ್ಮ ಶಾಲೆಗಳಲ್ಲಿ ದಾಖಲಾತಿ ಮಾಡಿಸ್ಬೇಕು. ನಮ್ಮ ಮಕ್ಕಳನ್ನ ಯಾವಾಗ ನಾವು ದಾಖಲಾತಿ ಮಾಡಿಸ್ತೀವಿ ಆವಾಗ ನಾವೇನನ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ಈಗ ನಮ್ಮ
ಸರಿಯಾಗಿ ಬಿಡಮ್ಮ ಕೈಗೆ.
ನಮ್ಮ ಮುಖ್ಯ ಶಿಕ್ಷಕರು ವರ್ಗಾವಣೆ ಆಗಿದ್ದಾರೆ, ಅವರು ಆಗಿದ್ದಾರೆ. ಈಗ ನಾವು ಎಲ್ಲ ಈ ಥರ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ತಾ ಇದ್ರೆ ನಮ್ಮ ಶಾಲೆ ಏನು ಉಳಿಯುತ್ತೆ ಹೇಳಿ? ಅದೇ.
Satish Babu, C T V news, Gudibande.